ಇದು ಏನು ಕಾಯಿಪಲ್ಲೆ ಮಾರ್ಕೆಟ್ನ, ದನದ ಮಾರ್ಕೆಟ್ನ? ಎಲ್ಲಂದರಲ್ಲಿ ಬೈಕು ನಿಲುಗಡೆ, ರಸ್ತೆಯಲ್ಲಿಯೇ ತರಕಾರಿ ವ್ಯಾಪಾರ, ರಸ್ತೆ ಇಕ್ಕಟ್ಟಲ್ಲೇ ಎಗ್ ರೈಸ್, ಪಾನಿಪುರಿ, ಮಿರ್ಚಿ ಬಜಿ ದೂಡುವ ಗಾಡಿಗಳು ತಲೆ ಎತ್ತಿ ನಿಂತಿವೆ. ಇದರ ಮಧ್ಯೆ ತರಕಾರಿ ಸಾಗಾಟ ಮಾಡುವ ವಾಹನಗಳಿಗೆ ಟೈಮ್ ಸೆನ್ಸ್ ಇಲ್ಲ. ಬೇಕಾದಾಗ ಬರುವುದು, ತಮಗೆ ತಿಳಿದಲ್ಲಿ ವಾಹನವನ್ನ ರಸ್ತೆ ಮಧ್ಯ ನಿಲ್ಲಿಸುವುದು. ಇದರಿಂದ ಸಾರ್ವಜನಿಕರಿಗೆ, ರೈತರಿಗೆ, ಶಾಲಾ ಮಕ್ಕಳಿಗೆ ನಿತ್ಯ ಗೋಳಾಟವಾಗಿದೆ. ಇಲ್ಲಿನ ಸಮಸ್ಯೆ ಬಗ್ಗೆ ಕೇಳುವವರು ಯಾರು? ಸಾರ್ವಜನಿಕರಿಗೆ ಇಷ್ಟೊಂದು ತೊಂದರೆ ಇದೆ. ಜನಪ್ರತಿನಿಧಿಗಳಿಗೆ ಹೇಳ್ಬೇಕಂದ್ರೆ ನೀತಿ ಸಂಹಿತೆ ಜಾರಿ ಇದೆ. ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಹೇಳ್ಬೇಕಂದ್ರೆ ನಾವು ಲೋಕಸಭಾ ಚುನಾವಣಾ ಡ್ಯೂಟಿಯಲ್ಲಿ ಬ್ಯುಸಿ ಇದ್ದೀವಿ ಅಂತಾರೆ. ಗಾಂಧಿ ಮಾರ್ಕೆಟ್ನ ಸಮಸ್ಯೆಯನ್ನ ಸ್ವಲ್ಪ ಬಿಡುವು ಮಾಡಿಕೊಂಡು ಫೀಲ್ಡ್ಗೆ ಬಂದು ನೋಡಿ ಅಂತಿದ್ದಾರೆ ಸಾರ್ವಜನಿಕರು. ಇಲ್ಲಿನ ಸಮಸ್ಯೆಗಳು ನೂರಾರು. ಬೇಕಾದಲ್ಲಿ ಬೇಕಾಬಿಟ್ಟಿ ವ್ಯಾಪಾರ, ತರಕಾರಿ, ರೇಷನ್ ವಾಹನಗಳಿಗೆ ಸಮಯದ ಅರಿವಿಲ್ಲ. ಮಾರ್ಕೆಟ್ನಲ್ಲಿ ಅರ್ಧ ದಿಡ್ಡಿ ವಾಹನಗಳ ನಿಲುಗಡೆ, ಮಾರ್ಕೆಟ್ನಲ್ಲೇ ಶೌಚಾಲಯ ಇಲ್ಲ. ಇದು ಏನೇ ಇರಲಿ, ಚುನಾವಣೆ ಇರುವುದು ಅಭ್ಯರ್ಥಿಗಳಿಗ ಅಥವಾ ಅಧಿಕಾರಿಗಳಿಗ ಅನ್ನೋದೇ ಡೌಟ್ ಆಗಿದೆ.
ನವಲಗುಂದದಲ್ಲಿ ಏನು ಇಲ್ಲಿ ಬೈಕ್ ತರ್ಬ್ಸಾಕ, ನವಲಗುಂದ ನಗರದಲ್ಲಿ ಬೈಕ್ ತರ್ಬ್ಸಾಕ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಸೈತಿ. ಆದರೆ ಸುಮಾರು ಈ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಒಂದು ಐದಾರು ವರ್ಷಗಟ್ಟಲೆ ಆದರೂ ಕೂಡ ಇಲ್ಲಿ ಬೈಕ್ ತರ್ಬ್ಸಾಕ ಅನುಕೂಲ ಇಲ್ಲ. ಯಾಕಂತಂದ್ರೆ ಇಲ್ಲಿ ಎಗ್ ರೈಸ್ ಅಂಗಡಿ, ಇಲ್ಲಿ ಬಾಳೆಹಣ್ಣು ಮಾರೋರು, ಅರ್ಬಿ ಅಂಗಡಿ, ಅಲ್ರ ಇದನ್ನ ಇಲ್ಲೆಲ್ಲ ಅದು ತಮ್ಮ ಸ್ವಂತ ವ್ಯಾಪಾರ ಮಾಡೋಕೆ ಯೂಸ್ ಮಾಡ್ಕೊಳಕ್ಕೆ ಕುಂತಾರೆ. ಅದಕ್ಕೆ ಇಲ್ಲೆಲ್ಲ ಇಲ್ಲಿ ಇಲ್ಲಿದ್ದಂಥ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಕೂಡ ನಾವು ಹೇಳೇವಿ. ಪೊಲೀಸ್ ಸ್ಟೇಷನಿಗೂ ಕೂಡ ಮೀಟಿಂಗ್ನ್ಯಾಗ ಅಲ್ಲಿ ಹಲ್ವಾರು ಸಾರಿ ಹೋದಾಗ ಇಲ್ಲಿ ಬೈಕ್ ಪಾರ್ಕಿಂಗ್ ಮಾಡೋಕೆ ವ್ಯವಸ್ಥೆ ಮಾಡಿಕೊಡು ಅಂತ ಹಲ್ವಾರು ಸಾರಿ ಹೇಳೇವಿ ನಾವು. ಹೇಳಿದ್ರು ಕೂಡ ಅಧಿಕಾರಿಗಳ ಕಣ್ತಿಗೆ ನೋಡ್ತಾ ಇಲ್ಲ. ಇಲ್ಲಿ ಸಾರ್ವಜನಿಕರು ವ್ಯಾಪಾರಸ್ಥರು ಮಾಡೋರು ಕೂಡ ನಮ್ಗೆ ಸ್ಪಂದಿಸ್ತಾ ಇಲ್ಲ ಸಾರ್ವಜನಿಕರಿಗೆ. ಅಲ್ಲಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಐತಿ, ಅಲ್ಲಿ ಸಂಗೊಳ್ಳಿ ರಾಯಣ್ಣನ ಬ ಮೂರ್ತಿ ರೌಂಡ ಬೈಕ್ ಹಚ್ಚುತ್ತಾರೆ. ಅಲ್ಲಿಯೂ ಕೂಡ ಕಾಯಿಪಲ್ಲೆ ಮಾರೋಕೆ ಅಲ್ಲಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಕತಿ. ಅದಕ್ಕೆ ಇಲ್ಲಿ ಕಿರಾಣಿ ಅಂಗಡಿಗಳದ್ದು ಏನು ತೊಂದ್ರೆಪ್ಪ ಅಂತಂದ್ರೆ ಬೆಲ್ಲದ ಪೆಂಟಿ, ಸಕ್ರೆ ಚೀಲ ಅವರು ಕಿರಾಣಿ ಸ್ಟೋರೇಜ್ ಮಾಡ್ಕೋಬೇಕಾದ್ರೆ, ತಮ್ಮ ಅಂಗಡಿಗೆ ಮಾಲು ಇಸ್ಕೋಬೇಕಾದ್ರೆ ಟೈಮ್ ಸೆನ್ಸ್ ಇಲ್ಲ. ಹನ್ನೆರಡು ಗಂಟೆ, ಒಂದು ಗಂಟೆ, ಹತ್ತು ಗಂಟೆ ಹಿಂಗೆ ದೊಡ್ಡ ದೊಡ್ಡ ಲಾರಿ, ಹತ್ತು ಹತ್ತು ಗಾಲಿ ಲಾರಿ ಬಂದು ತೊಗೊಂಬಂದು ತರ್ಬಿಸ್ಬಿಡ್ತಾರೆ. ಹಿಂಗಾಗಿ ಇಲ್ಲೆಲ್ಲ ನಮ್ಗೆ ಸ ರೈತ್ರಿಗೆ ಆತು, ಇಲ್ಲಿ ನೌಕರಿದಾಸ್ತರಿಗೆ ಆತು, ಟೈಮ್ ಸರಿ ಹೋಗಕ್ಕಾಗ್ತಿಲ್ಲ. ಸುಮಾರು ಪಾರ್ಕಿಂಗ್ ಆದ್ರೆ ಅರ್ಧ ತಾಸು ಗಟ್ಟಲೆ ಪಾರ್ಕಿಂಗ್ ಆಕತಿ ಇಲ್ಲೇ ಮಾರ್ಕೆಟ್, ನವಲಗುಂದ ಮಾರ್ಕೆಟ್ ಒಳಗೆ. ಅದಕ್ಕೆ ಇಲ್ಲಿಂತ ಇಲ್ಲಿದ್ದಂಥ ಚೀಫ್ ಆಫೀಸರು ಮತ್ತು ಇಲ್ಲಿದ್ದಂಥ ಪೊಲೀಸ್ ಡಿಪಾರ್ಟ್ಮೆಂಟು ಇದನ್ನು ಪಾರ್ಕಿಂಗನ್ನು ಇಲ್ಲೆಲ್ಲ ಕುಲ್ಲ ಮಾಡಿ ಬೈಕ್ ತರಸ ಬೈಕ್ ತರ್ಬ್ಸಕ್ಕೆ ವ್ಯವಸ್ಥೆ ಮಾಡಬೇಕು.
ಮತ್ತು ಅಲ್ಲಿ ಸಂಗೊಳ್ಳಿ ರಾಯಣ್ಣ ಬಾಜುಕ ರೌಂಡ್ ಬೈಕ್ ಹಚ್ತಾರೆ, ಅಲ್ಲಿ ಬೈಕ್ ಹಚ್ಚಲಾರ್ದಂಗೆ ವ್ಯವಸ್ಥೆ ಮಾಡ್ಬೇಕು ಮುನ್ಸಿಪಾಲ್ಟಿಯವ್ರು. ಇಲ್ಲಿ ಕಿರಾಣಿ ಅಂಗಡಿಯವ್ರಿಗೆ ಎಲ್ಲರಿಗೂ ನೋಟಿಸ್ ಕೊಡ್ಬೇಕು, ನೀವು ಮುಂಜಾನೆ ಎಂಟು ಗಂಟೆ ಒಂಬತ್ತು ಗಂಟೆದೊಳಗೆ ನಿಮ್ಮ ಅಂಗಡಿಗೆ ಮಾಲು ಏನು ಬೇಕು ಅದನ್ನೆಲ್ಲ ಸ್ಟೋರೇಜ್ ಮಾಡ್ಕೊರಿ ಅಂತಂದು ಅಷ್ಟು ಕಿರಾಣಿ ಅಂಗಡಿಯವ್ರಿಗೆ ನೋಟಿಸ್ ಕೊಟ್ಟು ಇದನ್ನೊಂದು ವ್ಯವಸ್ಥೆಬದ್ಧವಾಗಿ ಮಾಡಿದ್ರೆ ಇಲ್ಲಿ ನವಲಗುಂದ ಮಾರ್ಕೆಟ್ನಾಗ ಅಡ್ಡಾಡಕ್ಕೆ ಯಾರಿಗೂ ತೊಂದರೆ ಆಗೋದಿಲ್ಲ ಅಂತಂದು ಈ ಸಂದರ್ಭದಾಗ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾರ್ಕೆಟ್ ಕಡೆ ಗಮನ ಹರಿಸಿ, ಸಾರ್ವಜನಿಕರ ಸಮಸ್ಯೆಯನ್ನ ಆಲಿಸಿ ಬಗೆಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡುವವರೇ ಅಥವಾ ಇದೇ ನಿರ್ಲಕ್ಷ್ಯ ಧೋರಣೆಯನ್ನ ಮುಂದುವರಿಸುವವರೇ ಎಂಬುದನ್ನ ಕಾದು ನೋಡೋಣ. ರಾಜೇಶ್ ಸಾಬ್ ಶಿರ್ಕೋಳ್, Kannada Janashree ನ್ಯೂಸ್, ನವಲಗುಂದ.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.